Akashvani.
Kannada Kannada ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
ನಮ್ಮ ನುಡಿಯು ಕನ್ನಡ,
Kannada Kajjaya.
ನಮ್ಮ ದೈವ ಕನ್ನಡ.
ನಿಮ್ಮ ಮುಂದಿನ ಐದು ನಿಮಿಷ ಕನ್ನಡ ಕಜ್ಜಾಯಕ್ಕಾಗಿ. ಆತ್ಮೀಯ ಶ್ರೋತೃ ಬಾಂಧವರೇ, ಇವತ್ತಿನ ಕನ್ನಡ ಕಜ್ಜಾಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ಏನು ಏನು ಏಪ್ರಿಲ್ ಒಂದನೇ ತಾರೀಖು. ಏಪ್ರಿಲ್ ಒಂದನೇ ತಾರೀಖು ಅಂದರೆ ಹಾ ಹಾ ನಗುವಿನ ದಿನ, ಹಾಸ್ಯ ದಿನ ಅಂತ ಹೇಳ್ತೀವಲ್ಲ. ಕಜ್ಜಾಯದ ಸಿಹಿ ಜೊತೆ ನಗುವಿನ ಸಿಂಚನ ಮಾಡಿದ್ರೆ ಹಿರಿಯರ ಜೀವನದ ಘಟನೆಗಳು ನಮ್ಮನ್ನು ಸದಾ ನಡೆಸುವಂಥದ್ದು. ಆಕಾಶವಾಣಿಯಲ್ಲಿ ದಶಕಗಳ ಸೇವೆ ಸಲ್ಲಿಸಿದವರು, ರಂಗಭೂಮಿ ತಜ್ಞರು, ದಿಗ್ಗಜರು HKRanganath ಅವರು. ಅವರು ಬಹಳ ಹಾಸ್ಯ ಪ್ರಜ್ಞೆ ಉಳ್ಳವರಾಗಿದ್ದರು. ಜೇನಹನಿ ಅನ್ನುವ ಲೇಖನ ಸಂಕಲನದಲ್ಲಿ ತಮ್ಮ ನೆನಪಿನ ಕಥನ ಪ್ರಸಂಗಗಳನ್ನು ಉಲ್ಲೇಖಿಸಿದ್ದಾರೆ. ಅದರಲ್ಲಿ ನಮ್ಮನ್ನು ನಗಿಸುವ ಎರಡು ಪ್ರಸಂಗಗಳ ಓದು ಏಪ್ರಿಲ್ ಒಂದರ ನಗುವಿನ ವಿಶೇಷ. ಇದು ಮುದ್ರಾ ರಾಕ್ಷಸ ಅನ್ನುವ ಲೇಖನ. ರಾಕ್ಷಸನ ಮುದ್ರಿಕೆಗಿಂತ ಮುದ್ರಾ ರಾಕ್ಷಸನ ಹಾವಳಿ ಹೆಚ್ಚು ನಮ್ಮಲ್ಲಿ. ಕಣ್ಣಲ್ಲಿ ಕಣ್ಣಿಟ್ಟು ಕರಡು ಪ್ರತಿಯನ್ನ ನೋಡಿ ತಿದ್ದಿಕೊಟ್ಟ ಮೇಲೆ ಕೂಡ ಮುದ್ರಾ ರಾಕ್ಷಸ ಹೊಸ ಹೊಸ ತಲೆಗಳನ್ನ ಎತ್ತುತ್ತಾನೆ. ಮೈಸೂರು ಆಕಾಶವಾಣಿಯಲ್ಲಿ ತರಂಗರಂಗ ಅನ್ನುವ ಪಾಕ್ಷಿಕ ಪ್ರಸಾರ ಇತ್ತು. ಅದರ ಪ್ರಣಾಳಿಕೆಯಲ್ಲಿ ಶಕುಂತಲ ಅನ್ನುವ ಬದಲು ಶಂಕುತಲ ಅಂತ ಅಚ್ಚಾಗಿತ್ತು. ಅದನ್ನು ನೋಡಿ ಕಲಾವಿದರು ನಾಟಕ ಅಭ್ಯಾಸ ಮಾಡುವಾಗ ನಗ್ತಾ ನಗ್ತಾ ಹೆಚ್ಚು ನಕ್ಕು ನಾಯಕಿಯ ಪಾತ್ರವನ್ನ ಶಂಕುತಲೆ ಶಂಕುತಲೆ ಅಂತಾನೆ ಸಂಬೋಧಿಸ್ತಾ ಖುಷಿ ಪಡ್ತಾ ಇದ್ರು. ಆಗ ನಾನು ಅವರನ್ನ ಎಚ್ಚರಿಸ್ತಾ ಇದ್ದೆ, ಬೇಡ ಬೇಡ, ನೇರ ಪ್ರಸಾರದಲ್ಲೂ ಇದೇ ಸಂಬೋಧನೆ ಬಂದ್ರೆ ಕಷ್ಟ ಆಗತ್ತೆ ಅಂತ. ನೀವು ನಂಬದೇ ಇರಬಹುದು, ನೇರ ಪ್ರಸಾರದ ನಾಟಕ ನಡೀತಾ ಇತ್ತು. ಕಣ್ವ ಮುನಿ ಶಕುಂತಲೆಯನ್ನ ಕುರಿತು ಕಣ್ಣೀರು ತುಂಬಿ ಶಂಕುತಲೇ ಅಂತಾನೆ ಸಂಬೋಧಿಸಿದ. ಆಶ್ರಮವನ್ನು ತೊರೆದು ಹೋಗುತ್ತಿದ್ದ ಶಕುಂತಲೆ ಧ್ವನಿಯನ್ನ ಗದ್ಗದಿಸಿದ್ದಳು. ಆದರೆ ಶಕುಂತಲೆ ಅನ್ನುವ ಆ ಸಂಬೋಧನೆಯನ್ನ ಶಂಕುತಲೆ ಅಂತ ಆತ ನುಡಿದ ಕೂಡಲೇ ಕೇಳಿ ತಡೆದುಕೊಳ್ಳಲಾಗದೆ ಬೆಕ್ಕಿನಲ್ಲೂ ನಕ್ಕಿದ್ದು ನಮ್ಮ ಶ್ರೋತೃಗಳಿಗೆ ಕೇಳಿಸಿಯೇ ಬಿಟ್ಟಿತು. ಇನ್ನೊಂದ್ಸಲಿ ಇದೇ ರೀತಿ ಗುರುರಾಜಪ್ಪನವರ ಪಿಟೀಲು ಮತ್ತು ವರಾಹಸ್ವಾಮಿಯವರ ಗಿಟಾರ್ ಅಂತ ಉದ್ಘೋಷಕರು ಹೇಳಬೇಕಾಗಿತ್ತು. ಬಾಯಿ ತಪ್ಪಿ ಗುರುರಾಜಪ್ಪನವರ ಗಿಟೀಲು ವರಾಹಸ್ವಾಮಿಯವರ ಪಿಟಾರು ಅಂತ
ಹೇಳಿದ್ರು. ಇದು ಒಂದು ನಗುವಿನ ಪ್ರಸಂಗ, ನಕ್ಕು ನಕ್ಕು ಸಾಕಾಯಿತು ಅಂತ ಉಲ್ಲೇಖಿಸಿದ್ದಾರೆ HKRanganath ಅವರು. HKRanganath ಅವರ ಸಹೋದ್ಯೋಗಿಯಾಗಿದ್ದರು ಹೆಸರಾಂತ ವಿದ್ವಾಂಸರು ಡಾಕ್ಟರ್ ಎನ್ ಎಸ್ ಅನಂತರಂಗಾಚಾರ್ಯರು. ವೇದ, ಉಪನಿಷತ್ತು, ಭಗವದ್ಗೀತೆ ಇವೆಲ್ಲದರ ಪಾಠ ಹೇಳ್ತಾ ಇದ್ರು. ಅನಂತರಂಗಾಚಾರ್ಯರು ಪರಮ ಸಾತ್ವಿಕರು. ಎಂಥ ಪ್ರಶ್ನೆ ಕೇಳಿದರೂ ಯಾವತ್ತೂ ಅವರು ತಾಳ್ಮೆ, ಸಮತೋಲನವನ್ನ ಕಳೆದುಕೊಳ್ತಾ ಇರಲಿಲ್ಲ. ಅನಂತರಂಗಾಚಾರ್ಯರಿಗೆ HKRanganath ಅವರ ಬಗ್ಗೆ ವಿಶೇಷ ಶಿಷ್ಯವಾತ್ಸಲ್ಯ. ಅವರನ್ನ ಕಂಡ್ರೆ ಇವರಿಗೂ ಪೂಜ್ಯ ಭಾವನೆ. ಭವನದ ಎಲ್ಲಾ ಕಾರ್ಯಕ್ರಮಗಳ ನಿರ್ದೇಶಕರಾಗಿ HKRanganath ಅವರು ಎಲ್ಲಾ ವಿವರಗಳನ್ನು ಒಳಗೊಂಡಂತೆ ಒಂದು ಕಾರ್ಯಕ್ರಮ ಪಟ್ಟಿಯನ್ನ, ಪತ್ರಿಕೆಯನ್ನ ಪ್ರಕಟಿಸ್ತಾ ಇದ್ರು. ಅನಂತರಂಗಾಚಾರ್ಯರ ಹೆಸರು ಒಮ್ಮೆ ಅದರಲ್ಲಿ ಪ್ರಕಟ ಆಗಿದ್ದು ಹೇಗಪ್ಪ ಅಂದ್ರೆ ಎನ್ ಎಸ್ ಅನಾಥರಂಗಾಚಾರ್ ಅಂತ. ಮುದ್ರಾ ರಾಕ್ಷಸ ಕೇಕೆ ಹೊಡೆದು ಕುಣಿದಾಡಿದ ಸಂದರ್ಭ ಅದು ಅಂತಾರೆ HKRanganath ಅವರು. ಅದನ್ನ ನೋಡಿಯೂ ಅನಂತರಂಗಾಚಾರ್ಯರು ಸುಮ್ಮನೆ ಇದ್ರು. ಮಾರನೇ ದಿನ ನಾನೇ ಅವರಲ್ಲಿಗೆ ಹೋಗಿ ಕ್ಷಮೆ ಕೇಳಿದೆ, ಸರ್ ತಪ್ಪಾಯ್ತು ಅಂತ. ಅವರು ನಸುನಗುತ್ತಾ, ಅಲ್ಲಪ್ಪ, ನಾನು ಹೇಗಿದ್ದೀನೋ ಹಾಗೆ ಅದು ಮುದ್ರಣಗೊಂಡಿದೆ, ಸತ್ಯ ಎಂದಿದ್ರೂ ಒಂದು ದಿನ ಹೊರಗೆ ಬರಲೇಬೇಕಲ್ಲವೇ ಅಂತ ನಕ್ಕಿದ್ರು. ಅಚ್ಚುಕೂಟದ ಮುಖ್ಯಸ್ಥರನ್ನ ಬರಮಾಡ್ಕೊಂಡ್ವಿ. ಅಚ್ಚಿನ ಪ್ರಮಾದದಿಂದ ಇಂಥ ವಯೋವೃದ್ಧ ವಿದ್ವಾಂಸರು ನೊಂದುಕೊಳ್ಳಬೇಕಾದೀತು, ಆದ್ರಿಂದ ಮುಂದೆ ಸರಿಯಾಗಿರಿ ಅಂತ ಎಚ್ಚರಿಕೆ ಕೊಟ್ಟೆ. ಆತ ಕೂಡ ಕಸಿಬಿಸಿಗೊಂಡ. ಅದರ ಮುಂದಿನ ಸಂಚಿಕೆಯಲ್ಲಿ ಅವರ ಹೆಸರು ಪ್ರಕಟ ಆಯಿತು. ಅನಾಥ ರಂಗಾಚಾರ್ ಅಂತ ಆಗಿದ್ದಿದ್ದು ಈ ಸಲಿ ಅನರ್ಥ ರಂಗಾಚಾರ್ ಅಂತ ಅಚ್ಚಾಗಿತ್ತು. ಅದನ್ನು ಕಂಡು ನಾನು ಬೆಚ್ಚಿ ಬಿದ್ದು ಬೆವರಿದೆ ಅಂತ ಘಟನೆಗಳನ್ನು ರಸವತ್ತಾಗಿ ವರ್ಣಿಸಿದ್ದಾರೆ HKRanganath ಅವರು. ಏಪ್ರಿಲ್ ಒಂದು ವಿಶೇಷ ದಿನ, ಹಾಸ್ಯ ದಿನ, ನಗುವಿನ ದಿನ ಅಂತ ಹೇಳ್ತೀವಿ. ನಗ್ತಾ ನಗ್ತಾ ಡಾಕ್ಟರ್ HKRanganath ಅವರ ನೆನಪಿನ ಬುತ್ತಿಯ ನಗುವಿನ ಜೇನ ಹನಿಯ ಸಿಂಚನ ಕೇಳಿದಿರಿ. ಇದು ಇಂದಿನ kannadakajjaya. ಕನ್ನಡ ಸಂಸ್ಕೃತಿಯ ಇಂತಹ ವಿಚಾರಗಳನ್ನು ತಿಳಿಯುತ್ತಾ ಸಾಗೋಣ. ಇದು ಇಂದಿನ kannadakajjaya.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ, ನಿರೂಪಣಾ ಸಾಹಿತ್ಯ, ನಿರೂಪಣೆ ಬಿ ಕೆ ಸುಮತಿ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.